ಮಾಡಿದ್ರ ಚೀಟಿ ಚಿಪ್ಪಾಟಿ ಮಾಡೋವ್ರ ಗಂಡ ಸದಾಶಿವಪ್ಪ ಅವ್ರನ್ನ ಸುಟ್ಟು ಬೂದಿ ಮಾಡ್ತಾನೆ, ನೆನಪಿಟ್ಕೊಂಡ್ಬಿಡ್ರಿ ನಾವು. ಯಾಕಂತಂದ್ರ ಇದು ಮೊದಲು ಹೇಳ್ತಿದ್ರು ಹಿರಿಯರ, ನಾವ್ ಮಾಡಿದ ಪಾಪ ಮುಂದಿನ ಜನ್ಮದಾಗ ಏನ್ ಹಾಕಿವ ಅಂತ. ಈಗ ಹಂಗಿಲ್ಲ, ಈಗ ಅಲ್ಲೇ ಇಟ್ರ ಅಲ್ಲೇ ಬಹುಮಾನ, ತನ್ನ ಗಿಡದ ಹೂವ ತನ್ನ ಗಿಡ ಸುತ್ತನ ಓದಿರ್ತಾವ. ಅದಕ್ಕ ಅಂತ ಕೆಲಸಗಳಾಗಬಾರದು. ಇವತ್ತು ಒಂದೇ ವಿನಂತಿ ಮಾಡ್ಕೋತೀನಿ ನಾನು, ನಮ್ಮ ರೈತರು ಬೆಳೆದಂತ ಬೆಳೆಗಳಿಗೆ ಹೆಚ್ಚಿನ ಬೆಲೆ ಸಿಗ್ಲಿ, ಮಳೆ ಬೆಳೆ ಸಮೃದ್ಧಿ ಆಗ್ಲಿ, ಅದನ್ನು ಬೇಡ್ಕೊಳ್ಳೋಣ ನಾವು. ಆದ್ರ ಇವತ್ತು ನಮ್ಮಲ್ಲಿ ಎಂತ ಭಾವನೆ ಬಂದದಪ್ಪ ಅಂದ್ರ, ಯಾರಾದ್ರೂ ಮುಂದೆ ಹೋಗ್ತಾರಂದ್ರ ಕಾಲು ಎಳೆಯುವಂತ ಮಂದಿ ಬಾಳ ಐತಿ. ಯಾಕಂತಂದ್ರ ಅಂತ ಕೆಲಸಗಳಾಗಬಾರ್ದು. ನಾವು ಬೆಳಿಬೇಕು, ಎಲ್ಲರನ್ನ ಬೆಳೆಸ್ಬೇಕು. ಒಂದು ಲೆಕ್ಕಿರ್ಲಿ, ನಾವೆಲ್ಲ ಏನಾದ್ರೂ ಮಾಡಿದ್ರ ತಪ್ಪಿಸ್ಕೋಬಹುದು, ಆದ್ರ ಭಗವಂತನ ಕೈಯಾಗ ತಪ್ಪಿಸ್ಕೊಳಕ್ ಆಗೋದಿಲ್ಲ. ಯಾಕಂತಂದ್ರ ಮುತ್ತೆ ಹೇಳ್ಯಾನ, ಜೊಳ್ಳು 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 ಹಾರ್ತಾವು, ಗಟ್ಟಿ ಬೀಜ ಮಾತ್ರ ಉಳಿತಾವ ಅಂತೇಳಿ. ದಾನ ಧರ್ಮ ಪರೋಪಕಾರ, ನನ್ನವರು ತನ್ನವರು ಯಪ್ಪ ಎನ್ನ ಅನ್ಕೋತ ತಂದೆ ತಾಯಿಗಳ ಸೇವೆ, ದೇವರ ಸೇವೆ, ತಂದೆ ತಾಯಿಗಳ ಪಾದ ಪೂಜೆ, ಧರ್ಮಕ್ಕೆ ಯಾರು ತಲೆ ಬಾಗ್ತಾರಲ್ಲ ಇವೆಲ್ಲ ಗಟ್ಟಿ ಕಾಳುಗಳಾಕವು. ಇನ್ನು ಜೊಳ್ಳು ಯಾವಪ್ಪ ಅಂದ್ರ ದೇವರ ನಾಮಸ್ಮರಣೆ ಮಾಡೋದಿಲ್ಲ, ಗುರು ಹಿರಿಯರನ್ನ ಗೌರವಿಸೋದಿಲ್ಲ, ದೇವರನ್ನ ನಮಸ್ಕರಿಸೋದಿಲ್ಲ, ಧರ್ಮಕ್ಕೆ ತಲೆ ಬಾಗೋದಿಲ್ಲ, ಜೊಳ್ಳಾಗಿ ಹೋದಿರೋ ಮಕ್ಕಳ್ರೆ ಅಂತೇಳಿ ನಮ್ಮ ಮುತ್ತೆ. ಇವತ್ತ ಮನುಷ್ಯ ಎಲ್ಲಾ ಕೇಳ್ತಾನ, ತಿಂದ ಪ್ರವಚನಗಳನ್ನ ಕೇಳ್ತಾನ, ಆದ್ರೂ ಪಾಪದ ಕೆಲಸ ಮಾಡೋದು ಎದಕ್ಕೆ ಬಿಡುದಿಲ್ಲಪ್ಪ ಅಂದ್ರ ಅವನಲ್ಲಿ ನಾ ಅನ್ನೋದು ಬಂದ್ಬಿಟ್ಟತಿ. ನಾ ಪಾಪದ ಕೆಲಸ ಮಾಡಿ ದೇವರಿಗೆ ಒಂದ್ ಸ್ವಲ್ಪ ಕಾಣಿಕೆ ಹುಂಡಿ ಹಾಕಿ ನನ್ನ ಪಾಪ ಪರಿಹಾರ ಆತಂತೇಳಿ ಅವ ತಿಳ್ಕೊಂಡಾನ. ಒಂದು ನೆನಪಿಟ್ಕೋರಿ, ಯಾವಲ್ಲಿ ಹಾದಿರೋ ಮಕ್ಕಳಿರ, ಯಾವಲ್ಲಿ ಹಾದಿರೋ ಮಕ್ಕಳಿರ, ಸುತ್ತ ಗಟ್ಟಿತ್ತು ಹಾವಳಿ ಮಕ್ಕಳಿರ, ಸಾವಿರ ಗಾವದ ಹಾದಿಯ ಹೋದರ ಸಾವಿಂದ ತಪ್ಪದು ಮಕ್ಕಳಿರಿ. ಪಾಪದ ಕೆಲಸ ಮಾಡಿ ಹೊರದೇಶದಾಗ ಹೋಗಿ ಕೂತ ರೊಕ್ಕ ಹಾಕಿದ್ರೆ ನೀನ್ ಪಾಪ ಪರಿಹಾರ ಆಕತನ ಸಾಧ್ಯ ಇಲ್ಲ. ನೀ ಸಾವಿರ ಹರದಾರಿ ತಪ್ಪಿಸಿದ್ರು ನೀ ಮಾಡಿದ ಪಾಪ ನಿನ್ನ ಬೆನ್ನ ಹತ್ತಂತ ಹೇಳ್ತಾನ ಸದಾಶಿವ ಮುತ್ತೆ. ನೆನಪಿಟ್ಕೊಂಡ್ಬಿಡ್ರಿ ಅದನ್ನ. ಅದಕ್ಕ ನಮ್ಮ ನಿಮ್ಮಲ್ಲಿ ಒಂದೇ ವಿನಂತಿ, ಇವತ್ತು ನಮ್ಮನ್ನ ಕೂಲಿ ನಾಲಿ ಮಾಡಿ ಸಾಕ್ಯಾರ ತಂದೆ ತಾಯಿಗಳು ಸಾಕ್ಯಾರ, ಅವ್ರಿಗೆ ನಾವ್ ಎಂತ ಬಿರುದು ಕೊಡಕತ್ತೀವಿ ಇವತ್ತು? ಮಡದಿ ಮಾತನ್ನ ಕೇಳಿ ಅವ್ರನ್ನ ಅನಾಥಾಶ್ರಮದಾಗ ಇಟ್ನೆ, ವೃದ್ಧಾಶ್ರಮದಾಗ ಇಟ್ನೆ, ನಾವು ಮೋಜಿ ಮಸ್ತಿ ಮಾಡ್ಕೋತ ಅಡ್ಯಾಡಕತ್ತೀವಿ.
ತಳ ಕೊಡ್ತಾರಪ್ಪ, ಕೊಡ್ರಿ ಆಟೋ ಹೋಗ್ಬಾರ್ದು.
ಇದು ಅರಿವಿದ್ದವಂಗ ಗುರು ಕಾಂತಾನಂತ. ಅರಿವಿರ್ಬೇಕು. ನಮ್ಮನ್ನ ಕೂಲಿ ನಾಲಿ ಮಾಡಿ ಸಾಕ್ಯಾರ ಅಂದ್ರ ನಮ್ಗೆ ಎಷ್ಟು ಕಷ್ಟ ಪಡ್ತಾರ ಅನ್ನೋದು ಅರಿವಿರ್ಬೇಕು. ಇವತ್ತು ನಾವೆಲ್ಲ ಯುವಕರು ಕೆಲವೊಬ್ರು ಮದ್ಯಪಾನವನ್ನ ಮಾಡಿ ಎಲ್ಲಿ ಬೇಕಾದಲ್ಲಿ ಉಳ್ಳಾಡ್ತಿರ್ತೀವಿ. ನಿಮ್ಮ ತಂದೆ ತಾಯಿಗಳ ನಿಮಗ್ ಗೊತ್ತಿಲ್ಲಾರ್ದ ದೇವಸ್ಥಾನಕ್ಕೆ ದೀಡ್ ನಮಸ್ಕಾರ ಹಾಕ್ತಿರ್ತಾರೆ, ನನ್ನ ಮಗನ ಉಳಿಸ್ಪ ಅಂತೇಳಿ.
ಏ ಅಣ್ಣ, ತಳ ಕೊಡ್ರಿ, ಮುಕುಳು ತಳಗ.
ಆದ್ರ ಅದ್ ಯಾರ ಕಣ್ಣಿಗೂ ಕಾಣೋದಿಲ್ಲ.
ಯಾಕಂತಂದ್ರ ನಮ್ಮ ತಂದೆ ತಾಯಿಗಳಿಗೆ ನಾವು ಹೆಂಗಿರ್ಬೇಕಪ್ಪ ಅಂದ್ರ ಅವ್ರು ಕೊಟ್ಟದಕ್ಕಿಂತನೂ ಎಲ್ಲಾರು ಹೇಳ್ತಿರ್ತಾರೆ, ನಮ್ಮ ತಾಯಿಗೊಂದು ಶಾಲ್ ಹಾಕಿ ಹಾರ ಹಾಕಿ ನಮ್ಮ ಅವ್ವ ಅಂತ ಹೇಳುದು ಇದು ದೊಡ್ಡ ಸಾಧನೆ ಅಲ್ಲ.
ಟ್ರಾವೆಲ್ ಬಂದ್ ನಾಟಕ ಸಿಗ್ತದೆ ಕಾಣುವಂತವ್ರಿಗೆ.
ಹಡೆದ ತಂದೆ ತಾಯಿಗಳು ಹುಟ್ಟಿನಿಂದ ಸಾವಿನವರೆಗೂ ಅವ್ರ ಕಣ್ಣಾಗ ನೀರ್ ಬರ್ಲಾರ್ದಾಗ ನೀನ್ ನೋಡ್ಕೊಂಡಂದ್ರ ಅದ ದೊಡ್ಡ ಬಹುಮಾನ ಕೊಟ್ಟಂಗ ಆಗತ್ತ ನೀವು ಅವ್ರ. ಅದಕ್ಕೆ ಹೆಚ್ಚಿಂದೇನು ಬೇಡ ಅಂತ ಕೇಳ್ತಾರೆ.
ಸರ ಮುಂದೆ.
ಅದಕ್ಕ ನಮಗ ದೇವ್ರೆಲ್ಲಾ ಕೊಟ್ಟಾನ, ಆದ್ರ ನಮಗ ಅದನ್ನ ಇದ್ದದ್ದು ಉಳಿಸ್ಕೊಳಕ್ ಆಗೋದು.
ನೀರು
ಯಾಕಂತಂದ್ರ ಎಲ್ಲಾರು ಈಗ ಹೇಳ್ತಾರಲ್ಲ, ಈ ಆಸ್ತಿ ನಂದ, ಇದು ಮನಿ ನಂದ ಅಂತೇಳಿ.
ನೀರು
ಅದಕ್ ಬಬಲಾದ ಶರಣರು ಒಂದು ಮುಂಡಿಗಿ ಪದದಾಗ ಹೇಳ್ಯಾರ, ಇದ್ದೀವಿ ಅನಬೇಡ ಮಕ್ಕಳಿರ, ಭೂಮಿ ಎದ್ದೆದ್ದ ಬಡ್ದಿತ್ತೋ ಮಕ್ಕಳಿರ, ಹತ್ತು ಕಾಗಿ ನಾಯಿ ನರಿ ಹರ್ಕೊಂಡು ತಿನ್ನುವಂತ ತೀರ್ಮಾನ ಬಂದದ ಮಕ್ಕಳ್ರೆ ಅಂತೇಳಿ. ಒಮ್ಮೆ ಭೂಕಂಪ, ಭೂ ಕುಸಿತ, ಅಗ್ನಿ ಅವಘಡ ಆತಂದ್ರ ಯಾರ್ದ ಆಸ್ತಿ ಯಾರಿಗ ಆಕತ್ರಿ? ಯಾರ್ದು ಯಾರಿಗೂ ಉಳಿದಿಲ್ಲ. ಹತ್ತು ಕಾಗಿ ನಾಯಿ ನರಿ ಹರ್ಕೊಂಡು ತಿನ್ನುವಂತ ದಿನಮಾನ ಅಂದ್ರ ಕರೋನಾ ಸಮಯದೊಳಗ ನನ್ನ ಅಣ್ಣ ತಮ್ಮರು ಯಾರಾದ್ರೂ ತೀರ್ಕೊಂಡ್ರ ನಾವು ಮುಟ್ತಿದ್ದೀವ? ಹಂಗ ಹೊಲಕ್ ಹೋಗಿಟ್ರ ಹತ್ತು ಕಾಗಿ ನಾಯಿ ನರಿ ಹರ್ಕೊಂಡು ತಿಂದು ಅಂತ ದಿನಮಾನ. ಹಗರ ಕಾಲವು ಜಗಕ ಬತ್ತನ್ನ, ಹಗರ ಕಾಲವು ಜಗಕ ಬತ್ತನ್ನ, ಅಜ ಹರನ ಕೋಪವು ಜಗದ ಪ್ರಾಣಿಯ ಮೇಲೆ ಬಿತ್ತನ್ನ. ಜಗಕ ಜನನಿ ತಿಳಿಯಲಿಲ್ಲ, ಮನಕ ನಾಚಿಕೆ ಹುಟ್ಟಲಿಲ್ಲ, ಕನಕ ಹೆಣ್ಣಿಗಾಗಿ ಹೊನ್ನಿಗಾಗಿ ಮಣ್ಣಿಗಾಗಿ ಶ್ವಾನದಂತೆ ಬಡದಾಡಿ ಹೋಗುವಂತ ತೀರ್ಮಾನ ಬರ್ತದಂತೇಳಿ. ಹಗರ ಕಾಲಗಳು ಯಾವುವು?
ಭಾರತ
ಈಗ ಯಾರು ಫಿಲ್ಟರ್ ನೀರು ಬಿಟ್ಟು ಬೋರಿ ನೀರು ಯಾರು ಕುಡಿತೀರಿ? ಎದೆ ಮುಟ್ಕೊಂಡು ಹೇಳಿ ನೋಡೋಣ. ದುಡ್ಡಿಗೆ ಬಗ್ಗೆ ನೀರು ತಗೋತಿರೋ ಮಕ್ಕಳ್ರಿ ಅಂತ ಹೇಳಿದ. ಐದು ರೂಪಾಯಿ ಹಾಕಿದ್ರ ಫಿಲ್ಟರ್ ನೀರು ಬಂತು. ತಲಿ ಮೇಲೆ ಬೆಂಕಿಯೋ ಅಂದ್ರ ಈಗ ಐತಿ ತಲಿ ಮೇಲೆ ಬೆಂಕಿ. ಕೂಲಿ ಮಾಡೋರು ಕುದುರೆ ಏರ್ತಾರಂತಂದ್ರ ಎತ್ತುಗಳು ತೆಗೆದ್ರು, ಬುಲೆಟ್ ಗಾಡಿ ಇಟ್ರು.
ಡಾಕ್ಟರ್ ಹೆಚ್ಚಾಗಿದಾವ.
ಎಂಟೆತ್ತ ಕಟ್ಟಿದ ಬಂಟ ರೈತ ಒಂಟೆತ್ತ ಕಟ್ಟುವಂತ ದಿನಮಾನ ಬರ್ತದೆ. ಎತ್ತುಗಳು ತೆಗೆದ್ರು, ಎಮ್ಗಳು ತೆಗೆದ್ರು, ಟ್ರ್ಯಾಕ್ಟರ್ ಒಂದೇ ಇರ್ಲಿ. ಒಂದು ನೆನಪಿರ್ಲಿ, ಬಬಲಾದೇವರ ಮಾತು ಕರಿ ಕಲ್ಲಿನ ಮೇಲೆ ಬಿಳಿ ಗೆರಿ ಇದ್ದಂಗ. ಹಿರೇಹೊಳೆ ದಂಡಿಲೆ ಗಂಡ ಮೆಟ್ಟ ಬಬಲಾದಿ, ಹಿರೇಹೊಳೆ ದಂಡಿಲೆ ಗಂಡ ಮೆಟ್ಟ ಬಬಲಾದಿ, ಸಾಕ್ಷಿದ್ದ ಸದಾಶಿವ ಸಾರಿದ ನುಡಿ ಸುಳ್ಳಂತ ಸಾಬೀತು ಮಾಡಿದವನಿಗೆ ಮೂರೇನೆ ನಿಂಗಳು ಗುಡ್ಡ ತಗೊಂಬರ್ತೀನೋ ಮಕ್ಕಳ್ರಿ ಅಂತೇಳಿ ನಮ್ಮ ಮುತ್ಯ. ಇಲ್ಲಿ ಸತ್ಯದ ನುಡಿಗಳು ಬಬಲಾದೇವ್ರ ಮಾತು ನಿಮ್ಗೆ ಗೊತ್ತೈತೆ. ಬಬಲಾದೇವರ ನುಡಿ ಕಡ ಮುಡಿ ಇದ್ದದಿದ್ದಂಗನ ಹೇಳ್ತಾರ, ಯಾವುದಿಲ್ಲ ಅಂತ ಬರ್ತಿ ಅದನ್ನ ಮಾಡಿ ತೋರಿಸ್ತಾರ. ಬಬಲಾದಿ ಮಠದ ಕಟ್ಟಿ ಹತ್ತು ಮುಂದ ಎಲ್ಲಾ ನಿಂದಪ್ಪ ಅಂತ ಹೋದಿ ಮನಿಗೆ ಹೋಗ್ಬಿಡ್ದ ನಿಂದಾಕತಿ. ನಾ ಅಂತ ಮೆರೆದ್ರ ನಾ ಅಂತವ್ರ ಗಂಡ ಮೂರ್ ಲೋಕದ ಗಂಡ ಸದಾಶಿವಪ್ಪ ಯಾರನ್ನೂ ಬಿಡುದಿಲ್ಲ. ಅದಕ್ಕ ನಂಬಿಕೆ ಇಟ್ಕೊಂಡು ಹೋಗುದು. ನಂಬಿಕೆ ಅನ್ನೋದು ಬಹಳ ದೊಡ್ಡದೈತೆ. ಈ ನಂಬಿಕೆಯನ್ನ ಹಿಡ್ಕೊಂಡು ಹೋದ್ರ ಎಲ್ಲಿ ಏನಾಗೋದಿಲ್ಲ, ಎಲ್ಲಾ ಜಗತ್ತಿಗೆ ಒಳ್ಳೇದಾಕತಿ. ಆದ್ರ ನಮ್ಮಲ್ಲಿ ಇವತ್ತ ಎಲ್ಲಾರು ಹೇಳ್ತಿರ್ತಾರ, ನನ್ನ ಮನ್ಯಾಗ ಬಾಳ ಕಾಡಾಟ ಐತೆ ಅಂತೇಳಿ. ಮನೆಯೊಳಗ ಕಾಡಾಟ ಏನಿರೋದಿಲ್ಲ, ಮನಸ್ಸುಗಳು ಹೊಂದಾಣಿಕೆ ಇರುವುದಿಲ್ಲ, ಇಷ್ಟ ಇರ್ತೈತಿ.
ಏನ್ ಚಾಲು ಮಾಡಂಗಿಲ್ಲ ಅವ್ರು.
ಎಲ್ಲವೂ ನಮ್ಮವ್ರು ಅನ್ಕೋತ ಹೋದಿವಿ ಅಂದ್ರ ಜಗತ್ತಿಗೆ ಒಳ್ಳೇದಾಕತಿ. ನಾ ಅಂತ ಮೆರೆದ್ರ ಏನೂ ಸಾಧನೆ ಮಾಡಕ್ ಆಗೋದಿಲ್ಲ.
ಏನ ಏನ ಮತ್ತೆ ಯಾವ ಮಾತಾಡ.
ಎಲ್ಲಿ ನೋಡ್ತಿ ಬರೇ ಸುಳ್ಳು ವಂಚನೆ, ಎಲ್ಲಿ ನೋಡ್ತಿ ನಮ್ಮ ಮುಂದೆ ಇರ್ತಾರ ಸುಳ್ಳು ಹೇಳ್ತಾರ.
ರಾಜ್ಗುಣ ಹಾಡಿದ್ಲ ಅದು ಮಾತ್ರ ಒಂದೇ ಎಲ್ಲಿ ಒಂದೇ ಎಲ್ಲಿ ಉಳಿತದ.
ಯಾಕಂತಂದ್ರ ಬಹಳ ಚಿತ್ರ ವಿಚಿತ್ರ ಬರ್ತದೆ ಮುಂದೆ. ಇನ್ನು ಮುಂದಿನ ನಿರ್ಮಾಣಗಳು ಚಿತ್ರ ವಿಚಿತ್ರ ರೋಗಗಳ ಬರ್ತಾವ ಅಂತ ಹೇಳ್ಯಾನ. ಹೊರಗೆ ಹೋದ ಮನುಷ್ಯ ಒಳಗೆ ಬರುದಿಲ್ಲ ಅಂತ ಹೇಳ್ಯಾನ. ಸಾವುಗಳು ಹಂಗ ಬರಾಕತ್ತಾವ, ಚಿತ್ರ ವಿಚಿತ್ರ ಬರಾಕತ್ತಾವ. ಒಬ್ಬವ ಎಷ್ಟು ಎಷ್ಟರ ಮಟ್ಟಿಗೆ ಸುಳ್ಳು ನಡೆದಪ್ಪ ಅಂದ್ರೆ ಜಗತ್ತಿನಲ್ಲಿ ಒಬ್ಬ ಹೇಳ್ತಿರ್ತಾನಂತ, ನಮ್ಮ ನಮ್ಮ ಮುತ್ಯ ಒಂದು ಕುದುರೆ ಸಾಕಿದ್ದ. ಆ ಕುದುರೆ ಲಾಯ ಎಷ್ಟು ಉದ್ದಿತ್ತಪ್ಪ ಅಂದ್ರ ಮೈಸೂರಿನಿಂದ ಮದ್ರಾಸ್ದವರೆಗೆ ಇತ್ತು ಒಂದು ಲಾಯ, ಕುದುರೆ ಲಾಯ. ಹೌದಾ ಅಂತಂದ್ರೆ ಮುಂದೆ ನಮ್ಮ ಮುತ್ಯನ ಕಡೆ ಒಂದು ಹತಾರ ಇತ್ತು, ಬರ್ಚಿ. ಈ ಆಕಾಶ ಹಿಡಿದು ಭೂಮಿಯಿಂದ ಆಕಾಶವರೆಗೆ ಎತ್ತರ ಇತ್ತು ಅಂತ. ಅದನ್ನ ಎದಕ್ಕೆ ಉಪಯೋಗಿಸ್ತಿದ್ದ? ಮಳಿ ಅದು ಆಗ್ಲಿಕ್ಕಂದ್ರೆ ಅದನ್ನ ಚುಚ್ಚಾಗ್ಲಿ ಮಳಿ ಬರ್ತಿತ್ತು ಅಂತ ಇದ್ದ. ಹೌದಾ, ಹಂಗಾದ್ರೆ ಅದನ್ನ ಬರ್ಚಿ ಎಲ್ಲಿ ಇಡ್ತಿದ್ದ ಅಂತ ಇವ್ ಕೇಳಿದ ಕುದುರೆ ಲಾಯ. ನಿಮ್ ಮುತ್ಯ ಕಟ್ಟ್ಯಾನಲ್ಲ ಲಾಯ, ಆತರ ಹಿಂದಿಡ್ತಿದ್ದಂತ. ಅಂದ್ರ ಸುಳ್ಳು ಬರೀ ಎಲ್ಲಾ ಕಡೆ ಸುಳ್ಳು, ವಂಚನೆ, ಇದು ಯಾವುದು ಶಾಶ್ವತ ಆಗುದಿಲ್ಲ. ನಾವು ತೀರಿದ ನಂತರ ಸ್ವರ್ಗಕ್ಕೆ ಹೊಕ್ಕಿವೋ ನರಕಕ್ಕೆ ಹೊಕ್ಕಿವೋ ಅಂತ ಯಾರನ್ನ ಕೇಳೋ ಅವಶ್ಯಕತೆ ಇಲ್ಲ. ನಾಲ್ಕು ಮಂದಿ ಬಾಯಾಗ ಅನ್ನ ಹಾಕಿದ್ವಿ, ನಾವು ಒಳ್ಳೆ ಕೆಲಸಗಳನ್ನ ಮಾಡಿದ್ವಿ ಅಂದ್ರ ಸ್ವರ್ಗಕ್ಕೆ ಹೊಕ್ಕಿವಿ. ನರಕಕ್ಕೆ ಎಲ್ಲಿಪ್ಪ ಅಂದ್ರ ಯಾರ ಬಾಯಾಗ ಒಂದು ತುತ್ತು ಅನ್ನವನ್ನ ಹಾಕೋದಿಲ್ಲ, ದೇವರ ನಾಮಸ್ಮರಣೆ ಮಾಡೋದಿಲ್ಲ, ಇವರೆಲ್ಲ ಹಿಂಗ ಹೋಗ್ತಾರೆ.
ಯಾವ್ದಾರ ತಡ್ಕೊಂಡು ತಡ್ರಿ ಮತ್ತೆ ಮುಂದಿನ ಸಾಲ ಮಾಡ್ತಾಡ್ರಿ.
ಅದಕ್ಕ ನಾವೊಂದು ವಿನಂತಿ ಮಾಡ್ಕೋತೀನಿ, ಮುಂದಿನ ತೀರ್ಮಾನದಲ್ಲಿ ಜಗತ್ತಿಗೆ ಒಳ್ಳೇದಾಗ್ಲಿ, ಸಾಕ್ಷಾತ್ ಸದಾಶಿವಪ್ಪನ ಆಶೀರ್ವಾದದಿಂದ ಜಗತ್ತಿಗೆ ಒಳ್ಳೇದಾಗ್ಲಿ. ಯಾಕಂತಂದ್ರ ಒಂದು ನೆನಪಿಟ್ಕೋರಿ, ನಿಮ್ಮ ಮಕ್ಕಳ ಭವಿಷ್ಯ ಮೊದಲು ಬಹಳ ದೊಡ್ಡದೈತೆ. ಅದನ್ನ ಯಾಕಂತಂದ್ರ ಇನ್ನೂ ತೀರ್ಮಾನಗಳು ಬಹಳ ಸೂಕ್ಷ್ಮ ಬರ್ತಾವ. ಕಡ್ಲಿ ಗಿಡಕ್ಕೆ ಅಂಟ ಹಾಕೋ ಮಕ್ಕಳು ಹುಟ್ಟತಾರ ಅಂತ ಹೇಳಿ ಸದಾಶಿವಪ್ಪ. ಮಕ್ಕಳ ಕೈಯಾಗ ಪಾಸ್ವರ್ಡ್ ಹಾಕಿ ಕೊಡ್ರಿ, ಕಣ್ಣು ಮುಚ್ಚಿ ಕಣ್ಣು ತೆಗಿರೋ ಪಾಸ್ವರ್ಡ್ ತೆಗಿತಾರ. ಕಡ್ಲಿ ಗಿಡಕ್ಕೆ ಅಂಟ ಹಾಕು ಅಂತರ್ಲೆ ಹಾರಾಡ್ತೀರಂತಂದ ವಿಮಾನ ಬತ್ತು, ವಾಡಿ ನಡೆಯುವಂತ ಕಾಲಮಾನ ಬರ್ತದಂತ ಇದ ರೈಲ್ವೆ ಬತ್ತು, ಮುಂದಾಗೋದು ಕರೋನಾ ಬರ್ತೈತೆ, ಇಂಥ ದಿನಮಾನ ಬರ್ತೈತೆ, ಬಾಯಿಗೆ ಬಾಯಿಜಾಳಿಗೆ ಹಾಕ್ತಿರೋ ಮಕ್ಕಳ್ರೆ ಅಂತಂದ ಮಾಸ್ಕ್ ಬತ್ತು.
ಮೋಡ ಐತೆ ಮತ್ತೆ ಯಾವ್ದ ಏ
ಜಗತ್ತಿಗೆ ಕೀಲಿ ಬೀಳುವಂತ ದಿನಮಾನ ಬಂದದ್ದು ಮಕ್ಕಳೇ ಅಂತ ಲಾಕ್ಡೌನ್ ಆಗ್ತದೆ.
ಈಗ ನಿಂದು ಯಾವ ಸಂಬಂಧ ಬರ್ತಾನ ಹಂಗ ಏನ ತಳ್ಕೊಂಡು
ಎಲ್ಲವೂ ಮುಚ್ಚುವಂತ ದಿನಮಾನ ಬರ್ತದಂತ, ಎಲ್ಲವೂ ಕೀಲಿ ಹಾಕೋ ದಿನಮಾನ ಬರ್ತದೆ. ಬಗಲಿಗೆ ಜೋಳಿಗೆ ಬರ್ತಾವ ಮಕ್ಕಳೇ ಅಂತ ವೆನಟಿ ಬ್ಯಾಗ್ ಬರ್ತದೆ.
ಇಲ್ಲ ಸಿಂಧು ಬಾಯ್
ಇಂಥ ಗೂಢಾರ್ಥಗಳನ್ನ ಮುಂಡಿ ಪದಗಳು. ಮುಂಡಗಿ ಅಂದ್ರೆ ಸೀಸಿನ ಗುಂಡಿದ್ದಂಗ. ಮುಂಡಗಿ ಒಳಗ ಗುಂಡ ಅಡಿಗೆ ಐತಿ, ಆ ಗುಂಡಿನೊಳಗ ಗುರು ಅಡಿಗೆನ ಅಂತ ಹೇಳ್ಯಾನ. ಅದಕ್ಕ ಬಬಲಾಜಿ ಅವರ ಮಾತುಗಳು ಕರಿಕಲ್ಲಿನ ಮೇಲೆ ಬಿಳಿಗೆರಿ ಇದ್ದಂಗ. ಆ ಮಠದಲ್ಲಿ ಕತ್ತೆ ನುಡಿದರು ಕರಿ ಆಕತಿ. ಅದಕ್ಕ ಅವನ ಪಾದ ಹಿಡ್ಕೊಂಡವ್ರಿ ಜಗತ್ತಿಗೆ ಒಳ್ಳೇದಾಕತಿ. ಇವಾಗ ಈ ರಸಮಂಜಿ ಈಗ ಎಲ್ಲಾರು ಹತ್ತಿರ್ತಾರ ಒಳಗೆ, ಜಲ್ದಿ ಮುಗಿಸ್ರಿ ಜಲ್ದಿ ಮುಗಿಸ್ರಿ.
ನಾವು ಹೇಳ್ಬೇಕಾಯ್ತು ಒಂದೇ ಹೇಳ್ತೈತಿ, ಒಂದು ಮಾಡ್ತೈತಿ.
ಅದೇನೋ ಶಾಸ್ತ್ರ ಐತಲ್ಲ, ಮನೆಗೆ ಹಿರಿ ಮಗ ಆಗಬಾರ್ದತ್ತ, ಲಾಸ್ಟ್ ಭಾಷಣಕಾರ ಆಗಬಾರ್ದತ್ತ, ಯಾವಾಗ ಮುಗಿಸ್ತಾನು ಅಂತಿರ್ತಾರ.
ಸುಮ್ಮ ಒಂದ ಹೇಳ್ತೈತಿ, ಒಂದು ಮಾಡ್ತೈತಿ.
ಆದ್ರೆ ಒಂದು ನಸೀಬ, ಬಬಲಾದರ ಅದರತ್ತೆ ಸುಮ್ ಬಿಟ್ಟಾರ ನನ್ನ. ಮುಗಿಸ್ಪಾ ಚಪ್ಪಾಳಿ ಹೊಡಿತಿದ್ರ.
ಇಲ್ಲಿ ನಿಮ್ಮ ಪ್ರೀತಿ ವಿಶ್ವಾಸ ಅದಕ್ಕೆ ಸಾಕ್ಷಾತ್ ಎಲ್ಲಮ್ಮ ತಾಯಿ ನಿಮ್ಮ ಮನೆತನಕ ಒಳ್ಳೇದು ಮಾಡ್ತಾಳ. ಎಲ್ಲರಿಗೂ ಒಳ್ಳೇದನ್ನ ಬೆಳೆಸ್ರಿ, ನೀವು ಬೆಳೀರಿ, ಎಲ್ಲರನ್ನು ಬೆಳೆಸ್ರಿ. ಅದಕ್ಕೆ ಪ್ರತಿಯೊಬ್ಬರ ಮನೆತನಕ್ಕೂ ಸದಾಶಿವಪ್ಪ, ಚಂದ್ರತಾಯಿ, ಚಿಕ್ಕೈ ಮುತ್ಯ, ಎಲ್ಲಮ್ಮ ತಾಯಿ ಆಶೀರ್ವಾದ ನಿಮ್ಮ ಮನೆತನಕ ಇರ್ತೈತಿ. ಇಡೀ ಜಗತ್ತಿಗೆ, ಈ ಮೇಕಳಿ ಗ್ರಾಮಕ್ಕೆ ಅಷ್ಟೇ ಅಲ್ಲ, ಇಡೀ ಜಗತ್ತಿಗೆ ಸದಾಶಿವ ಮುತ್ಯ ಮಳೆ ಬೆಳೆ ಸಮೃದ್ಧಿಯನ್ನ ಕೊಡ್ಲಿ. ರೈತರು ಬೆಳೆದಂತ ಬೆಳೆಗಳಿಗೆ ರೋಗ ರುಜಿನ ಬರ್ಲಾರ್ದಂಗೆ ಸಾಕ್ಷಾತ್ ಸದಾಶಿವಪ್ಪ ಕಾಪಾಡ್ಲಿ ಅಂತ ಹೇಳಿ ಇಷ್ಟು ಹೊತ್ತು ನನಗ ಅವಕಾಶ ಮಾಡಿಕೊಟ್ಟಂತ ಮೇಕಳಿ ಗ್ರಾಮದ ಗುರು ಹಿರಿಯರಿಗೂ ಹಾಗೂ ಎಲ್ಲಮ್ಮ ತಾಯಿ ಅರ್ಚಕರಿಗೂ ಹಾಗೂ ಮೇಕಳಿ ಗ್ರಾಮದ ಎಲ್ಲ ತಾಯಂದಿರಿಗೂ ಅಣ್ಣ ತಮ್ಮಂದಿರಿಗೂ ಸದಾಶಿವಪ್ಪನ ಆಶೀರ್ವಾದ ಇರ್ಲಿ ಅಂತ ಹೇಳ್ಕೊಂಡು, ಓಂ ಹರಿವ ಹಾವಿನ ಗಂಡ, ಉರಿವ ಕಿಚ್ಚಿನ ಗಂಡ, ಹಂಡ ಹಾರೂರು ಗಂಡ, ಲಂಡ ಮುಸುಲರ ಗಂಡ, ತುಂಡ ಜನಿವಾರ ಗಂಡ, ಕೊಟ್ಟು ಕುದಿಯವರ ಗಂಡ, ಇಟ್ಟನ್ಸವರ ಗಂಡ, ವಿಧಿಯ ಗಂಡ, ವಿಲಾಸದ ಗಂಡ, ಗಾಳಿ ಗಂಡ, ಧೂಳಿ ಗಂಡ, ಚೀಡಿ ಚಿಪ್ಪಾಟಿ ಮಾಡೋವರ ಗಂಡ, ನಾ ಅಂದವರ ಗಂಡ, ಆದಿ ಗಂಡ, ಅನಾದಿ ಗಂಡ, ಅಡವಿಯಲ್ಲಿ ಮನೆ ಮಾಡಿ ಗಿಡದಡಿಯಲ್ಲಿ ನಿಂತು ತುಡುಗ ಮನುಜರನ್ನ ಕೊಲ್ಲುತ್ತ ಬರ್ತಾನ ಒಡೆಯ ಸದಾಶಿವ ಬಹುಪರಾಕ್ರಮಿ. ಏಕ್ ಲಾಖ ಐಸಿ ಹಜಾರ್ ಪಾಚೋ ಫಿರ್ ಜಂಗಮ್ ಜಿತಾ ಫಿರ್ ಮೂರ್ಲೋ ಪುಂಡಿ ಬಜಾ ಕಿ ದೋಸ್ತರೋ ದಿನ್ ಸಕಾಲಿ ಬಜಾ ಕಿ ದೋಸ್ತರೋ ದಿನ್. ಜಯ ಜೈ ನಮ್ ಪಾರ್ವತೀಶ್ವರ ಮಹಾದೇವ್. ಶ್ರೀ ಯಲ್ಲಮ್ಮ ತಾಯಿ ಮಹಾರಾಜ್ ಕಿ, ಸದಾಶಿವ ಮುತ್ಯ ಮಹಾರಾಜ್ ಕಿ, ಚಂದ್ರವ ತಾಯಿ ಮಹಾರಾಜ್ ಕಿ, ಚಿಕ್ಕೈ ಮುತ್ಯ ಮಹಾರಾಜ್ ಕಿ, ಬಸವೇಶ್ವರ ಮಹಾರಾಜ್ ಕಿ, ಸಕಲ ಸಾಧು ಸಂತ ಮಹಾರಾಜ್ ಕಿ ಜೈ. ಮಂಗಲಂ ಜೈ ನಮ ಪಾರ್ವತೀಶ್ವರ ಮಹಾದೇವ್.
ಹಿಂದ್ ಭಾರತ್ ಬಂದ್.